Audio Jungle.
ಪಂಪ ವಿರೂಪಾಕ್ಷೇಶ್ವರ ಜಾತ್ರಾ ನಿಮಿತ್ತ ಈ ದಿನ ಮತ್ತು ಪಂಪಾಪತಿ ಹಂಪಮ್ಮನವರ ಕಲ್ಯಾಣೋತ್ಸವ ಜರುಗಲಿದ್ದು, ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ಮುತ್ತಿನ ಪಲ್ಲಕ್ಕಿ ಹೊರಡಲಿದೆ. ಅದೇ ರೀತಿಯಾಗಿ ನಾಳೆ ನಾಲ್ಕನೇ ತಾರೀಕು ಜಾತ್ರಾ ಮಹೋತ್ಸವದ ಇದಾಗಿ ಬೆಳಗ್ಗೆ ಬ್ರಹ್ಮರಥೋತ್ಸವ ಇರುತ್ತದೆ ಹನ್ನೆರಡು ಗಂಟೆಗೆ. ಆಮೇಲೆ ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ. ಅದೇ ರೀತಿ ನಾಳೆ ಬೆಳಗಿನಿಂದ ನಮ್ಮ ಎಚ್ ಜಿ ರಾಮುಲು ದಣಿ ಅವರ ಕುಟುಂಬದವರಿಂದ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಎರಡನೇ ದಿನ ಜಿ ಆರ್ ಎಸ್ ಗ್ರೂಪ್ನವರಿಂದ ಪ್ರಸಾದ ಇರುತ್ತೆ. ಮೂರನೇ ದಿನ ಗಾಣಿಗ ಸಮಾಜದವರಿಂದ ಪ್ರಸಾದ ಇರುತ್ತೆ. ಎಲ್ಲವಕ್ಕೂ ಎಲ್ಲರೂ ಜನರು ಬಂದು ಸಹಕಾರ ಕೊಟ್ಟು ಎಲ್ಲ ಪ್ರಸಾದ ಸ್ವೀಕರಿಸಿ ಪಂಪಾಪತಿ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ಕೇಳ್ಬೋದು.
ನಮ್ಮ ಕ್ಷೇತ್ರದ ಪ್ರಸನ್ನ ಪಂಪಾಪತಿ ದೇವಸ್ಥಾನದ ವಿರೂಪಾಕ್ಷೇಶ್ವರ ಪಂಪಾಪತಿಯ ರಥೋತ್ಸವ ಇಂದು, ನಾಳೆ, ನಾಡಿದ್ದು ಈ ಕಾರ್ಯಕ್ರಮಗಳನ್ನು ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸರ್ವ ಆಸಕ್ತ ಎಲ್ಲ ಆಸ್ತಿಕ ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಪ್ರಸನ್ನ ಪಂಪಾಪತಿಯ ವಿರೂಪಾಕ್ಷೇಶ್ವರನ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಇಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಯುವ ತಂಡದ ಅಭೂತಪೂರ್ವ ಕಾರ್ಯಕ್ರಮಗಳು ನಡೀತಾ ಇವೆ. ಇದು ನಿತ್ಯ ನೂತನವಾಗಿ ಹೊಸ ಹೊಸದಾಗಿ ಬರಲಿ, ಅವರಿಗೆ ಇನ್ನೂ ಪ್ರಸನ್ನ ಪಂಪಾಪತಿ ಹೆಚ್ಚಿನ ಶಕ್ತಿ ಕೊಡಲಿ, ಶಕ್ತಿ ಕೊಟ್ಟು ಎಲ್ಲರ ಜೊತೆಗೆ ಕೂಡಿ ಬಾಳುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಆಶಿಸ್ತಾ ಎಲ್ಲರಿಗೂ ಪ್ರಸನ್ನ ಪಂಪಾಪತಿಯ ಜಾತ್ರಾ ಮಹೋತ್ಸವಕ್ಕೆ ಸುಸ್ವಾಗತ ಮಾಡ್ತೀನಿ. ನಮಸ್ಕಾರ.
ಈ ಒಂದು ಕೃಷ್ಣದೇವರಾಯನ ಕಾಲದಲ್ಲಿ ನಿರ್ಮಿತವಾಗಿರ್ತಕ್ಕಂಥ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರರ ಒಂದು ಮಹಾರಥೋತ್ಸವ ಕಾರ್ಯಕ್ರಮ ಇವತ್ತು ಎರಡನೇ ತಾರೀಕಿಗೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಇದು ಕಲ್ಯಾಣೋತ್ಸವ. ಅದೇ ಸಾಯಂಕಾಲ ನಂದಿ ಮುತ್ತಿನ ಪಲ್ಲಕ್ಕಿಯಲ್ಲಿ ನಂದಿ ಉತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಅದಾದ ನಂತರ ನಾಲ್ಕನೇ ತಾರೀಕಿಗೆ ಈ ಪಂಪ ವಿರೂಪಾಕ್ಷೇಶ್ವರರ ಜಾತ್ರಾ ಮಹೋತ್ಸವ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬ್ರಹ್ಮ ರಥೋತ್ಸವ, ಅಂದ್ರೆ ಮಡಿತೇರು ಅಂತೀವಿ ನಾವು, ಆ ಮಡಿತೇರು ಕಾರ್ಯಕ್ರಮ. ಅದಾದ ನಂತರ ಸಂಜೆ ಐದೂವರೆಗೆ ಸರಿಯಾಗಿ ಮಹಾರಥೋತ್ಸವ ಜರುಗುತ್ತದೆ. ಈ ಒಂದು ಗಂಗಾವತಿ ಮತ್ತು ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅದೇ ರೀತಿ ಆ ಪಾಲ್ಗೊಂಡು ಈ ಈ ದೇವರ ಒಂದು ಕೃಪೆಗೆ ಪಾತ್ರ ಆಗಬೇಕು. ಅದಾದ ನಂತರ ಈ ನಾಲ್ಕನೇ ತಾರೀಕಿಗೆ ಶ್ರೀ ಸನ್ಮಾನ್ಯ ಎಚ್ ಜಿ ರಾಮುಲು ದಣಿಯವರ ಕುಟುಂಬದವರಿಂದ ಈ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ಚಾಲುವಾಗಿದ್ದು ಸಾಯಂಕಾಲ ನಾಲ್ಕೂವರೆ ಮರಿ ನಾಲ್ಕೂವರೆವರೆಗೂ ಜರುಗ್ತಾ ಇದೆ. ಅದಕ್ಕೆ ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಆ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ತಾವು ಪ್ರಸಾದವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ, ಅದಾದ ನಂತರ ಐದನೇ ತಾರೀಕಿಗೆ G R S committee Raghavendra Shetty ಅವರ ಒಂದು ಏನು ಈ ಸಂಸ್ಥೆ ಎಲ್ಲ ಸದಸ್ಯರ ವತಿಯಿಂದ ಆ ಒಂದು ಮಹಾಪ್ರಸಾದೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಅಂದು ಕೂಡ ಬೆಳಗ್ಗೆ ಹನ್ನೊಂದು ಗಂಟೆ ಪ್ರಾರಂಭ ಆಗಿರ್ತಕ್ಕಂಥದ್ದು, ಅದು ಕೂಡ ನಾಲ್ಕು ಗಂಟೆವರೆಗೆ ಜರುಗ್ತದೆ. ಅದಾದ ನಂತರ ಐದನೇ ತಾರೀಕು ಆರನೇ ತಾರೀಕು ಶ್ರೀ ಗಾಣಿಗೀರ ವೀರಶೈವ ಗಾಣಿಗೀರ ಸಮಾಜದಿಂದ ಒಂದು ದಾಸೋಹ ಕಾರ್ಯಕ್ರಮ ಜರುಗ್ತಾ ಇದೆ. ಅವತ್ತು ಕೂಡ ಬೆಳಿಗ್ಗೆ ಹನ್ನೊಂದುವರೆಯಿಂದ ನಾಲ್ಕು ಗಂಟೆ ಮಟ್ಟ ಈ ಪ್ರಸಾದ ವ್ಯವಸ್ಥೆ ಜರುಗ್ತಾ ಇದೆ. ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು. ಅದಾದ ನಂತರ ಈ ಮುಂದಿನ ವರ್ಷದಿಂದ ನಾವು ಐದು ದಿನಗಳವರೆಗೆ ಅಂದ್ರೆ ಜಾತ್ರೆ ಇಡ್ತಾ ಹಿಡಿದು ಐದು ದಿನವರೆಗೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಂತ ಇದೀವಿ. ಯಾರಾದರೂ ತಮ್ಮ ಒಂದು ಅನಿಸಿಕೆ ಇದ್ರೆ ಬಂದು ಈ ಒಂದು ಯುವ ವೇದಿಕೆ ಮತ್ತು ಪಂಪ ವಿರೂಪಾಕ್ಷೇಶ್ವರ ಯುವ ವೇದಿಕೆ ಮತ್ತು ದಾಸೋಹ ಸಮಿತಿ ಐತಿ, ಅವ್ರಿಗೆ ಕಂಡ್ರೆ ಕಂಡು ತಾವು ಯಾವ್ದಾದ್ರು ಯಾರಾದರೂ ಸೇವೆ ಮಾಡಿದ್ರೆ ಇನ್ನೂ ಎರಡು ದಿನದ ಸೇವೆ ಇದೆ, ಮುಂದಿನ ವರ್ಷದಿಂದ ಆ ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಿವಿ. ತಾವು ಯಾರಾದ್ರೂ ಸೇವೆ ಮಾಡ್ಬೇಕಂತ ಇಚ್ಛಿಸಿದ್ರೆ ಬಂದು ಈ ಕಮಿಟಿಯನ್ನ ಭೇಟಿ ಆಗ್ರಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ್ರಿ. ಎಲ್ಲರೂ ಕೂಡ ಬಾಳೆಹಣ್ಣು ಸಲ್ಲಿಸ ಸಲ್ಲಿಸೋದು ಬೇಡ, ಉತ್ತತ್ತಿ ಸಲ್ಲಿಸೋದ್ರ ಜೊತೆಗೆ ರಥೋತ್ಸವನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ಎಲ್ಲರಿಗೂ ಕೇಳ್ಕೊಳ್ತದೆ.
ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಪಂಪಾ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವ ಅಂದಿನಿಂದ ಇಂದಿನವರೆಗೂ ಸಹಿತ ಜರುಗ್ತಾ ಇದೆ. ದಿನಾಂಕ ಎರಡನೇ ತಾರೀಕು ಇವತ್ತಿನ ದಿನ ಪಂಪಾ ವಿರೂಪಾಕ್ಷೇಶ್ವರ ಮತ್ತು ಹಂಪಮ್ಮನ ಮದುವೆಯೊಂದಿಗೆ ಪ್ರಾರಂಭವಾಗ್ತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಹನ್ನೆರಡು ಗಂಟೆಗೆ ಕಲ್ಯಾಣೋತ್ಸವ ಇರ್ತದೆ. ಸಂಜೆ ಆರು ಗಂಟೆಗೆ ನಂದಿ ಮೂರ್ತಿಯ ಮೇಲೆ ಮುತ್ತಿನ ಪಲ್ಲಕ್ಕಿಯಲ್ಲಿ ಪಂಪಾ ವಿರೂಪಾಕ್ಷೇಶ್ವರ ಮತ್ತು ಹಂಪಮ್ಮನ ಮೆರವಣಿಗೆ ವಿರೂಪಾಪುರದ ಮುಖಾಂತರ, ಎಚ್ ಜಿ ರಾಮನ ಮುಖಾಂತರ ಮತ್ತೆ ಪಂಪಾ ವಿರೂಪಾಕ್ಷೇಶ್ವರ ಸನ್ನಿಧಿಗೆ ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾಲ್ಕನೇ ತಾರೀಕಿನ ದಿವಸ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬ್ರಹ್ಮರಥೋತ್ಸವ, ನಂತರ ಪ್ರಸಾದ ವ್ಯವಸ್ಥೆಯನ್ನು ಎಚ್ ಜಿ ರಾಮುಲು ಕುಟುಂಬ ವರ್ಗದವರು ನೆರವೇರಿಸ್ತಾ ಇದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ಮಹಾರಥೋತ್ಸವ ನಡೆಯುತ್ತೆ. ಹಾಗೂ ಐದನೇ ತಾರೀಕಿನ ದಿವಸ ಬೆಳಗ್ಗೆ ಜಿ ಆರ್ ಎಸ್ ಗ್ರೂಪಿನಿಂದ ಪ್ರಸಾದ ವ್ಯವಸ್ಥೆ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಜನಪದ ಶೈಲಿಯಲ್ಲಿರ್ತಕ್ಕಂಥ ನೃತ್ಯ ಕಲಾವಿದರು ಗಂಗಾವತಿಗೆ ಆಗಮಿಸಿ ಹೊಸದಾಗಿರ್ತಕ್ಕಂಥ ತಂಡ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದೆ. ಆರನೇ ತಾರೀಕಿನ ದಿವಸ ಜಿ ಆರ್ ಎಸ್ ಗ್ರೂಪಿನ ಕಡೆಯಿಂದ ಪ್ರಸಾದ ವ್ಯವಸ್ಥೆ, ಸಂಜೆ ಈ ಸಿಲ್ಲಿ ಲಿಲ್ಲಿ ಹಾಗೂ ಸಿನಿಮಾ ಕಲಾವಿದರು ಹಾಗೂ ಧಾರಾವಾಹಿ ಕಲಾವಿದರಿಂದ ನೃತ್ಯ ಹಾಗೂ ಕಾಮಿಡಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆರನೇ ತಾರೀಕಿನ ದಿವಸ ಗಂಗಾವತಿಯ ಹಾಗೂ ಹಿರೇಜಂತಗಲ್ಲಿನ ಗಾಣಿಗ ಸಮಾಜದ ವತಿಯಿಂದ ಪ್ರಸಾದ ವ್ಯವಸ್ಥೆ, ಸಂಜೆ ನಮ್ಮ ನರಸಿಂಹ ಜೋಶಿ ನೇತೃತ್ವದಲ್ಲಿರ್ತಕ್ಕಂಥ ತಂಡ ತಮ್ಮೆಲ್ಲರಿಗೂ ರಂಜಿಸೋದಕ್ಕೆ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಸಕಲ ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಆ ಪಂಪಾ ವಿರೂಪಾಕ್ಷೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತಾ ತಮ್ಮೆಲ್ಲರನ್ನ ಈ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಬರ್ರಿ.
ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸರ್ವರಿಗೂ ಶುಭವನ್ನು ಕೋರುತ್ತಾ, ಈ ಜಾತ್ರೆಯ ವಿಶೇಷವೇನೆಂದರೆ ಶ್ರೀ ನಾಲ್ಕನೇ ನಾಲ್ಕನೇ ತಾರೀಕಿನ ದಿನದಂದು ಜಾತ್ರೆ ಇರುತ್ತದೆ.
ಅವ್ರೆ ಬರ್ರಿ.
ಹಾಗೆ ಹನ್ನೊಂದು ಗಂಟೆಗೆ ಎಚ್ ಜಿ ರಾಮುಲು ದಣಿಯವರಿಂದ ಮಹಾಪ್ರಸಾದ ಏರ್ಪಡಿಸಲಾಗಿರುತ್ತದೆ. ಹಾಗೆ ಎರಡನೇ ದಿನದ ಪ್ರಸಾದವನ್ನು Shri G R S groups ವತಿಯಿಂದ ನೆರವೇರಿಸಲಾಗುತ್ತದೆ. ಗಾಣಿಗೇರ್ ಸಮಾಜ ಇವರಿಂದ ಮೂರನೇ ದಿನದ ಪ್ರಸಾದವನ್ನು ವ್ಯವಸ್ಥೆ ಮಾಡಲಾಗುತ್ತದೆ. ಹಾಗೆ ಮೂರು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಯುವ ವೇದಿಕೆಯಿಂದ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಬಂದರೆ ಅದಕ್ಕೆ ಕಾರಣ ನಮ್ಮಲ್ಲಿ ಗಂಗಾವತಿಯಲ್ಲಿರ್ತಕ್ಕಂಥ ಮುಖಂಡರು ಮತ್ತು ದಾನಿಗಳಿಂದ ಈ ಕಾರ್ಯಕ್ರಮಗಳು ನಡೀತಾ ಇವೆ. ಯಾವುದೇ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ದಾನಿಗಳ ಬಹಳ ಅಗತ್ಯತೆ ಇರ್ತದೆ. ಹಾಗಾಗಿ ಎಲ್ಲ ದಾನಿಗಳಿಗೂ ಈ ಮುಖಾಂತರ ಒಂದು ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹೀಗೆ ತಮ್ಮ ಸಹಕಾರ ಈ ನಮ್ಮ ಹಿರೇಜಂತಕಲ್ ಭಾಗದ ಮೇಲೆ ಇರಲಿ ಅಂತಂದು ಹೇಳಿ ನಮ್ಮ ಎರಡು ನುಡಿಗಳನ್ನು ಮುಗಿಸ್ತೇವೆ.
ಗಂಗಾವತಿ ಮತ್ತು ಹಿರೇಜಂತಕಲ್ ಆರಾಧ್ಯ ದೈವ ಆದಂಥ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಈ ಒಂದು ಜಾತ್ರಾ ಪೂರ್ವ ತಯಾರಿ ಈಗಾಗಲೇ ತಾಲೂಕು ಆಡಳಿತದಿಂದ ಮತ್ತು ಗ್ರಾಮದ ಯಾವತ್ತು ಮುಖಂಡರು ಮತ್ತು ಕಮಿಟಿ ಸದಸ್ಯರ ಅಧ್ಯಕ್ಷರೊಂದಿಗೆ ಸಹಕಾರದೊಂದಿಗೆ ಅದ್ದೂರಿಯಾಗಿ ಪ್ರತಿ ವರ್ಷ ಯಾವ ರೀತಿ ವ್ಯವಸ್ಥಿತವಾಗಿ ಜಾತ್ರಾ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೇವೆ, ಅದೇ ರೀತಿಯಾಗಿ ಈ ವರ್ಷ ಕೂಡ ಎಲ್ಲರ ಸಹಕಾರದೊಂದಿಗೆ ಮತ್ತು ಭಕ್ತಾದಿಗಳ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಈ ಒಂದು ರಥೋತ್ಸವ ಕಾರ್ಯಕ್ರಮ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನೆರವೇರಿಸಲಾಗುವುದು. ಅಂತೆಯೇ ಇವತ್ತಿನ ದಿನದಲ್ಲಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಸದ್ಭಕ್ತರು ಪಾಲ್ಗೊಂಡು ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲರಲ್ಲಿಯೂ ಕೂಡ ತಾಲೂಕು ಆಡಳಿತ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ಸರ್ವರಲ್ಲಿ ಕೂಡ ವಿನಂತಿಸುತ್ತಾ ಈ ಒಂದು ಜಾತ್ರಾ ಕಾರ್ಯಕ್ರಮದ ಶುಭಾಶಯಗಳು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.